ಹೊಸ ವ್ಯವಸ್ಥೆಯನ್ನು ನಾವು ತೊಗೊಂಬಂದಿದ್ದೀವಿ. ಎಲ್ಲ ಹೊಸ ತಾಲೂಕುಗಳಲ್ಲೂ ಕೂಡ ಈಗ ಡಯಾಲಿಸಿಸ್ ಕೇಂದ್ರಗಳು ಮಾಡಿದ್ದೇವೆ. ಆ್ಯಂಬುಲೆನ್ಸ್ಗಳು ಕೂಡ ಸುಮಾರು 272 ಪ್ಲಸ್ ಮೊನ್ನೆ 65, ಸುಮಾರು ಈಗಾಗಲೇ ನಾವು 320, 340 ಹೊಸ ಆ್ಯಂಬುಲೆನ್ಸ್ಗಳನ್ನು ನಾವು ಈಗ ನಾವು ಕೊಟ್ಟಿದ್ದೇವೆ. ಮತ್ತು ಹಲವಾರು ಬೇರೆ ಬೇರೆ ಯೋಜನೆಗಳನ್ನು ನಮ್ಮ ಈಗ ಮೊದಲೆಲ್ಲ ಔಷಧಿಗಳು ಭಾಳ ಕೊರತೆ ಇರ್ತಾಯಿತ್ತು ನಮ್ಮ ಆಸ್ಪತ್ರೆಗಳಲ್ಲಿ, ಯಾಕಂದರೆ ಸಪ್ಲೈನೇ ಸರಿಯಾಗಿ ಆಗ್ತಾ ಇರಲಿಲ್ಲ. ನಾನು ಸಚಿವನಾದಾಗ ಕೇವಲ ಎಷ್ಟೋ ಕಡೆ 40ರಿಂದ 50% ಮಾತ್ರ ಮೆಡಿಸಿನ್ಸ್ ಲಭ್ಯತೆ ಇತ್ತು. ಈಗ ನಾವು ಅದನ್ನು ಎಲ್ಲ ಇಂಪ್ರೂವ್ ಮಾಡಿ ಸುಮಾರು 80ರಿಂದ 90% ಏನೇನು ಲಭ್ಯ ಇರುವಂಥ ಔಷಧಿಗಳೆಲ್ಲ ಇರುವಂಥ ರೀತಿಯಲ್ಲಿ ನಾವು ಮಾಡಿದ್ದೀವಿ. ಈಗ ಅದನ್ನು ಕೂಡ ಒಂದು ಸ್ಟ್ರೀಮ್ಲೈನ್ ಮಾಡ್ಕೊಂಡು ಬಂದಿದ್ದೀವಿ. ಈ ಸಲ ನಾವು ಡಾಕ್ಟರ್ಸ್ ಟ್ರಾನ್ಸ್ಫರ್ಸಲ್ಲೂ ಕೂಡ ಆಡಳಿತಾತ್ಮಕ ಸುಧಾರಣೆ ಮಾಡಿ ಕೌನ್ಸಿಲಿಂಗ್ ಮಾಡೋ ಮುಖಾಂತರ ನಾವು ಮಾಡ್ತಾ ಇದ್ದೀವಿ ಈ ಸಲ. ಅಂದರೆ ಮೆರಿಟ್, ಅಂದರೆ ಆ ಕೌನ್ಸಿಲಿಂಗ್ ರೂಲ್ಸ್ ಪ್ರಕಾರ ಡಾಕ್ಟರ್ಸ್ ಪೋಸ್ಟಿಂಗ್ಸ್ ಆಗಬೇಕು. ಸ್ಪೆಷಲಿಸ್ಟ್ಗಳನ್ನು ಎಲ್ಲಿ ಅವ್ರು ಸ್ಪೆಷಲಿಸ್ಟ್ ಹುದ್ದೆಗಳಲ್ಲೇ ಕೆಲಸ ಮಾಡ್ತಾ ಇರಲಿಲ್ಲ, ಸ್ಪೆಷಲಿಸ್ಟ್ ಹೋಗ್ಬಿಟ್ಟು ಬೇರೆ ಬೇರೆ ವರ್ಕ್ ನಮ್ಗೆ ಗೊತ್ತಿದ್ದಿರಲ್ಲ, ಇದ್ದಾರೆ ಎಲ್ಲರೂ. ಸೊ ಮಿಸ್ ಮ್ಯಾಚ್ ಮಾಡಿ ಅದನ್ನು ನಾವು ತೆಗೆದಾಕಿ ಸ್ಪೆಷಲಿಸ್ಟ್ಗಳು ಸ್ಪೆಷಲಿಸ್ಟ್ ಕೆಲಸ ಅವ್ರು ಏನು ಈಗ ಆರ್ಥೋಪೆಡಿಕ್ ಆಗಿದೆ, ಆರ್ಥೋಪೆಡಿಕ್ ಕೆಲಸ ಮಾಡಬೇಕು. ಆರ್ಥೋಪೆಡಿಕ್ ಹೋಗ್ಬಿಟ್ಟು ಜನರಲ್ ಇದ್ರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಮ್ಗೆ ಆ ಪೋಸ್ಟ್ ವೇಸ್ಟ್ ಆಗುತ್ತೆ. ಸೊ ಆ ಥರದಲ್ಲಿ ಸುಧಾರಣೆಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ಉದ್ದೇಶ ನಮ್ಮ ಆರೋಗ್ಯ ಸೇವೆಗಳು ಸಾಮಾನ್ಯ ಜನರಿಗೆ ಸಿಗಬೇಕು ಮತ್ತು ಅವರಿಗೆ ಆದಷ್ಟು ಮಟ್ಟಿಗೆ ನಮ್ಮ ಆಸ್ಪತ್ರೆಗಳಲ್ಲೇ ಟ್ರೀಟ್ಮೆಂಟ್ ಕೊಡುವಂಥದ್ದನ್ನು ಆಗೋದಕ್ಕೆ ಮಾಡ್ತಾ ಇದ್ದೀವಿ. ಈಗ ಈವನ್ ಆರ್ಥೋಪೆಡಿಕ್ಕು ನಮ್ಮ ಎಲ್ಲ ಏನೇನು ಈಗ ಈ ನೀ ರಿಪ್ಲೇಸ್ಮೆಂಟು, ಹಿಪ್ ರಿಪ್ಲೇಸ್ಮೆಂಟ್ ಎಲ್ಲ ಇದೆ, ನಮ್ಮ ಡಾಕ್ಟರ್ಸ್ ಮಾಡೋದೇ ಇಲ್ಲ. ಯಾಕಂತ ಹೇಳಿದ್ರೆ ಅವರು ರೆಫರ್ ಮಾಡಿಬಿಡ್ತಾರೆ ಬೇರೆ ಬೇರೆ ಪ್ರೈವೇಟ್ ಆಸ್ಪತ್ರೆಗಳಿಗೆ. ಸೊ ಅಂಥದಕ್ಕೆ ಏನು ಮಾಡಿದ್ದೀವಿ ನಾವೀಗ, ಅವ್ರಿಗೇನು ಅಗತ್ಯ ಇರುವಂಥ ಎಕ್ವಿಪ್ಮೆಂಟ್ ಏನು ಬೇಕು ಅದನ್ನು ಕೊಡ್ಸೋಣ. ನಮ್ಮ ಒಬ್ಬ ಆರ್ಥೋಪೆಡಿಕ್ ಡಾಕ್ಟರ್ ಇದ್ದರೆ ಅವ್ರಿಗೆಲ್ಲ ಕೊಡ್ಸೋಣ. ಮತ್ತು ನಮ್ಮಲ್ಲಿರುವಂಥ ಕೇಂದ್ರದ ಒಂದು ಟೀಮ್ ಇದೆ, ಅಂದರೆ ಒಳ್ಳೆ ಆರ್ಥೋಪೆಡಿಕ್ ಡಾಕ್ಟರ್ಸ್, ಅವರನ್ನು ನಾವು ಎಲ್ಲ ಜಿಲ್ಲೆಗಳಿಗೆ ಅಂಥ ಡೇಟಿಗೆ ಬರ್ತಾರೆ, ಯಾರ್ಯಾರು ಇದನ್ನು ಮಾಡಿಸ್ಕೋಬೇಕು ಅಂತ ಇರ್ತಾರೆ ಆ ಡೇಟಿಗೆ ಬಂದು ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಬರ್ಬೋದು. ಅವತ್ತು ಅವ್ರಿಗೆ ಫ್ರೀಯಾಗಿ ನಾವು ಅವ್ರನ್ನ ಕಳಿಸ್ಕೊಡ್ಬೋದು. ಸೊ ಈ ಥರದ ಸಿಸ್ಟಮ್ಗಳನ್ನು ನಾವು ತೊಗೊಂಬರ್ತಾ ಇದ್ದೀವಿ.
ಮತ್ತು ಪ್ರತಿಯೊಂದು ಮುಖ್ಯಮಂತ್ರಿ ಇನ್ನೇನು ಲಾಂಚ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಜಿಲ್ಲೆಯಲ್ಲಿ ಡೇ ಕೇರ್ ಕಿಮೋಥೆರಪಿ ಸೆಂಟರ್ಸ್ ಮಾಡ್ತಾ ಇದ್ದಾರೆ ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ. ಯಾಕಂದ್ರೆ ಅವರು ಬರೀ ಒಂದು ಕೆಮೊಥೆರಪಿಗೆ ತಗೊಳ್ಳೋಕ್ಕೋಸ್ಕರ ಬೆಂಗಳೂರಿಗೆ ಹೋಗ್ಬೇಕು ಅಥವಾ ಇನ್ನೊಂದು ಉನ್ನತ ಮಟ್ಟ ಆಸ್ಪತ್ರೆಗೆ ಹೋಗ್ಬೇಕು, ದೂರ ಹೋಗ್ಬೇಕು. ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲೇ ಎಲ್ಲ ಕಡೆ ಈ ಡೇ ಕೇರ್ ಕಿಮೋಥೆರಪಿ ಸೆಂಟರ್ಸನ್ನು ಮುಖ್ಯಮಂತ್ರಿಯವರು ಈ ತಿಂಗಳೇ ಬಹುಶಃ ಡೇಟ್ ಕೊಟ್ಟರೆ ಅಕ್ಟೋಬರಲ್ಲಿ ಲಾಂಚ್ ಆಗ್ತದೆ. ಸೊ ಅದನ್ನು ಕೂಡ ಶುರು ಮಾಡ್ತೀವಿ. ಈ ಥರ ಹಲವಾರು ಮಾಡಿದ್ದೀವಿ. ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಹೃದಯ ಜ್ಯೋತಿ ಯೋಜನೆ ಅದು ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಸುಮಾರು ನಮ್ಮ ಇದುವರೆಗೂ 75 ಜೀವಗಳನ್ನು ಉಳಿಸೋದು ಸಾಧ್ಯ ಆಗಿದೆ ನಮ್ಗೆ ಅದ್ರ ಮುಖಾಂತರ. ಮತ್ತು 1200 ಜನ ಅದರಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಅಂದರೆ ಅವ್ರು ECG check ಮಾಡ್ಕೊಂಡಿದ್ದಾರೆ, ಅವ್ರ ಹೃದಯ ಸಮಸ್ಯೆ ಇದೆ ಅಂತ ಗೊತ್ತಾಗಿದೆ. ಗೊತ್ತಿಲ್ಲದೆ ಇರೋರಿಗೆ ಅವ್ರು ಹೋಗಿ ಆಮೇಲೆ ಅದನ್ನು ಏನೇನು ಸರಿಪಡಿಸ್ಕೋಬೋದು, ಅದು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಸಿಕ್ಕಿದೆ. ಸೊ ಈ ಥರದ ಒಂದು ಆಧುನಿಕ ತಂತ್ರಜ್ಞಾನ ಉಪಯೋಗಿಸ್ಕೊಂಡು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ಕೊಂಡು ಬೇರೆ ಬೇರೆ ವಿವಿಧ ಸಂಸ್ಥೆಗಳನ್ನು ಜೋಡಿಸಿ ನಾವು ಮಾಡ್ತಾ ಇರುವಂಥದ್ದು. ಆ ಕಾರಣದಿಂದ ನಮ್ಮ ಇಲಾಖೆಯಲ್ಲಿ ಇನ್ನೂ ಹೆಚ್ಚು ಕೆಲಸಗಳು ಮಾಡ್ತಕ್ಕಂಥ ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರ್ತದೆ. ಕೊರತೆ ಏನಂತ ಹೇಳಿದ್ರೆ ಅದು ಈಗ ವೈದ್ಯರ ಕೊರತೆ ಆ ಪ್ರಮಾಣದಲ್ಲಿಲ್ಲ. ಆದರೆ ಕೆಲವು ಕಡೆ ಏನಾಗಿದೆ, ಕೆಲವು ಮೆಟರ್ನಿಟಿ ಲೀವಲ್ಲಿ ಹೋಗಿದ್ದಾರೆ, ಕೆಲವರು PG ಮಾಡೋದಕ್ಕೆ ಟ್ರೈನಿಂಗ್ ತೊಗೊಳಕ್ಕೆ ಹೋಗಿದ್ದಾರೆ. ಆ ರೀತಿಯಾಗಿ ಕೆಲವು ಸಮಸ್ಯೆಗಳಾಗಿದೆ. ಆದರೆ ಈಗ ನಮ್ಮಲ್ಲಿ ಈಗ ಕೌನ್ಸಿಲಿಂಗ್ ನಡೀತಾ ಉಂಟು. ಅದರಲ್ಲಿ ಕೌನ್ಸಿಲಿಂಗ್ ಮುಖಾಂತರ ಕೆಲವರೆಲ್ಲ ಆಗ್ತಾರೆ. ಈ MBBS doctors ಏನಿದೆ ಅವ್ರದ್ದು ನಾವು ಒಂದು ತಿಂಗಳು ಮುಂದೆ ಹಾಕೊಂಡಿದ್ದೀವಿ, ಕಂಪಲ್ಸರಿ ಸರ್ವಿಸ್ ಇತ್ತಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರುಗಳೇ ಎಲ್ಲ ಈ PG ಇದಕ್ಕೆ ಟ್ರೈನಿಂಗ್ ನಮ್ಗೆ ಒಂದು ತಿಂಗಳು ಟೈಮ್ ಬೇಕಾಗುತ್ತೆ. ಇಲ್ಲದ್ರೆ ಏನಾಗ್ತದೆ, ಸುಮ್ಮನೆ ಇಲ್ಲಿ ಬರೋದು, ಅಟೆಂಡೆನ್ಸ್ ಹಾಕೋದು, ಹೊರಟು ಬಿಡೋದು, ಆಮೇಲೆ ಯಾರು ಅವ್ರು ಇರೋದೂ ಇಲ್ಲ. ಸೊ ಈ ತಿಂಗಳ ನಂತರ ಅವ್ರಿಗೆಲ್ಲರೂ ಕೂಡ ನಾವು ಪೋಸ್ಟಿಂಗ್ ಕೊಡ್ತೀವಿ. ಎಲ್ಲೆಲ್ಲಿ ವೇಕೆನ್ಸೀಸ್ ಇದೆ ಅದೆಲ್ಲವನ್ನು ಕೂಡ ನಮ್ಮ ಯಾರ್ಯಾರು ಈ PGಗೆ ಹೋಗೋದಿಲ್ಲ ಅವರೆಲ್ಲ ನಮ್ಮ ಹತ್ರನೇ ಇರ್ತಾರೆ. ಹೆಚ್ಚು ಕಮ್ಮಿ ಏಪ್ರಿಲ್ ತಿಂಗಳಿಂದ ನವೆಂಬರ್ ತಿಂಗಳವರೆಗೂ ಹೆಚ್ಚು ಇದು ಡೆಂಗ್ಯೂ, ಚಿಕನ್ ಗುನಿಯಾ, ಮಲೇರಿಯಾ ಇವೆಲ್ಲ ಈ ಸಾಂಕ್ರಾಮಿಕ ರೋಗಗಳು, ಸೊಳ್ಳೆಗಳಿಂದ ಬರುವಂಥ ರೋಗಗಳಿಗೆ ನಾವು ಒಂದು ಪೂರ್ವ, ಯಾಕೆಂದ್ರೆ ಡೆಂಗ್ಯೂ ಬಂದ ಮೇಲೆ ನಾವು ಅದಕ್ಕೆ ಕ್ರಮ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಈ ಬರೋದಕ್ಕಿಂತ ಮುಂಚೆನೇ ನಾವು ಏನು ಕ್ರಮ ತಗೊಳ್ಬೇಕು ಅಂತ ಒಂದು ಆಕ್ಷನ್ ಪ್ಲಾನ್ ಇಟ್ಕೋಬೇಕು ಅಂತ ನಾವು ಈಗ ಒಂದು ತಯಾರು ಮಾಡ್ತಾ ಇದ್ದೀವಿ. ಅದೇ ಡೆಂಗ್ಯೂ ಹರಡುವಿಕೆಯನ್ನ ಮೊದಲೇ ನಾವು ನಿಯಂತ್ರಣ ಮಾಡಿಕೊಂಡ್ರೆ ಹರಡುವಿಕೆಯನ್ನೇ ನಾವು ನಿಲ್ಲಿಸುವಂತ ಪ್ರಯತ್ನ ಮಾಡ್ತಕ್ಕಂಥದ್ದಕ್ಕೆ ಅದು ನಮ್ಮ ಇಲಾಖೆ ಒಂದೇ ಅಲ್ಲ. ಅದರಲ್ಲಿ ಏನಾಗ್ತದೆ, ನಮ್ಮ ನಗರಸಭೆಗಳು, ಪುರಸಭೆಗಳು, ನಗರ ಪಾಲಿಕೆಯವರು ಇವರೆಲ್ಲ ಕೈ ಜೋಡಿಸ್ಬೇಕಾಗ್ತದೆ. ಅದಕ್ಕೇನೆ ಅವ್ರು ಎಲೆಕ್ಷನ್ ಸೋತಿರ್ತಾನೆ. ಎಲೆಕ್ಷನ್ ಯಾಕೆ ಗೆಲ್ಲಿಲ್ಲ ಮತ್ತೆ?
ಕೈಯೆಲ್ಲ ಸ್ವಲ್ಪ ಕೈ.
ನಾನು 6 ಸಲ ಗೆದ್ದಿದ್ದೀನಪ್ಪ, ಆಯ್ತಾ? ಮತ್ತೆ ಈ ಯೋಗ್ಯತೆ ಎಲ್ಲ ಇವೆಲ್ಲ ಹೇಳಿಕೆಗಳಿಗೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅವರು ಸಂಸತ್ ಸದಸ್ಯರಾಗಿದ್ದಾರೆ, ಅವರು ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿದ್ರೆ ಒಳ್ಳೇದು, ಈ ಕ್ಷೇತ್ರದ ಜನರಿಗೆ ಒಳ್ಳೇದು ಮತ್ತು ರಾಜ್ಯಕ್ಕೆ ಒಳ್ಳೇದು. ಅವರು ಅದನ್ನು ಬಿಟ್ಬಿಟ್ಟು ಕೇವಲ ಈ ಥರ ಎಲ್ಲ ಉಡಾಫೆ ಮಾತ್ರ ಹಾಕೊಂಡು ಕೂತ್ಕೊಂಡ್ರೆ ಸರಿಯಲ್ಲ, ಒಳ್ಳೇದಲ್ಲ. ಯಾಕಂದ್ರೆ ಅವರು ಒಂದು ಸ್ಥಾನದಲ್ಲಿದ್ದಾರೆ. ಇಲ್ಲದೆ ಹೋದ್ರೆ ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ಏನು ಗತಿ ಆಯಿತು, ಅದೇ ಗತಿ ಮುಂದಿನ ಪಾರ್ಲಿಮೆಂಟಲ್ಲಿ ನೋಡ್ಬೇಕಾಗ್ತದೆ.